Hi friends, welcome to unboxing Kannada. ನಾನು ಈ ಮೊದಲು ಈ ರಾಜೇಶ್ ಅವರನ್ನು ನಿಲ್ಲಿಸ್ಕೊಂಡು ಎರಡು ವಿಡಿಯೋ ಮಾಡಿದ್ದೆ ಆಯಿತಾ. ನಮ್ಮ ಈ ಚಾನಲಲ್ಲಿ ಅಪ್ಲೋಡ್ ಕೂಡ ಆಗಿದೆ ಅದು. ಒಂದು ಅವರದ್ದು ಒಂದು ಏಥರ್ ಎನರ್ಜಿ, ಏಥರ್ ಎಲೆಕ್ಟ್ರಿಕ್ ಸ್ಕೂಟಿಯ ಬಗ್ಗೆ ಒಂದು ರಿವ್ಯೂ ಮಾಡಿರುವಂಥದ್ದು. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ. ಅದರ ಜೊತೆಗೆ ಅವರು ಮನೆಯಲ್ಲಿ ಕೃಷಿಕರಾಗಿದ್ದುಕೊಂಡು ತನ್ನ ಮನೆಯಲ್ಲಿ ಕೆಲಸಗಾರರ ಅಭಾವವನ್ನು ನೀಗಿಸಲಿಕ್ಕೆ ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಒಂದು ರೋಪ್ವೇಯನ್ನು ತನ್ನದೇ ಒಂದು ಹೊಸ ಟೆಕ್ನಾಲಜಿ ಮೂಲಕ, ಅಂದರೆ ಸಿಂಪಲ್ ಆಗಿರುವಂತಹ ಒಂದು ತಂತ್ರಜ್ಞಾನ ಆಯ್ತು ಅದು. ಅದು ಮೋಟ್ರ್ ಏನು ಇಲ್ಲದೆ ಸಿಂಪಲ್ ಆಗಿ ಎಳ್ಕೊಂಡು ಬರುವಂತಹ ಒಂದು ರೋಪ್ವೇಯನ್ನು ಸೆಟ್ ಮಾಡಿದರು. ಆ ವಿಡಿಯೋವನ್ನು ಕೂಡ ನಮ್ಮ ಈ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆವು ನಾವು. ಎರಡು ವಿಡಿಯೋಗಳನ್ನು ನೀವು ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ, ಇವತ್ತು ನಾನು ಅವರ ಮನೆಯಲ್ಲಿ ತೋಟಕ್ಕೆ ಮದ್ದು ಬಿಡಲಿಕ್ಕೆ ಅಂತ ಹೇಳಿ ಏನೋ ಒಂದು ಮಿಷಿನ್ ತಂದಿಟ್ಟಿದ್ದಾರೆ. ಆ ಮಿಷಿನನ್ನು ಜಸ್ಟ್ ಒಂದು ನಾಸಲ್ ಮತ್ತು ಒಂದು ಡ್ರಮ್ ಹಾಕಿ ಕಾರ್ ವಾಷರನ್ನಾಗಿ ಚೇಂಜಸ್ ಮಾಡಿರೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇರುವಂಥದ್ದು. ಸಾಮಾನ್ಯವಾಗಿ ಕೃಷಿ ಚಟುವಟಿಕೆಗೆ ಅಂದರೆ ಅಡಿಕೆ ತೋಟಕ್ಕೆಲ್ಲ ಮದ್ದು ಬಿಡಲಿಕ್ಕೆ ಅಂತ ಹೇಳಿ ತಂದಿರುವಂತಹ ಮಿಷಿನು ನಿಮಗೆ ಒಂದು ವರ್ಷದಲ್ಲಿ ಒಂದೆರಡು ಸಲ ಮಾತ್ರ ಯೂಸ್ ಆಗುವಂಥದ್ದು. ಮಿಕ್ಕಿದ ಟೈಮಲ್ಲಿ ಅದು ಅಲ್ಲೇ ಇಟ್ಟು ಆ ಟೈಮಲ್ಲಿ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇವರು ಆ ಮಿಷಿನನ್ನು ಸ್ವಲ್ಪ ಒಂದು ಈ ಥರದ ಒಂದು ನಾಸಲ್ ಹಾಕಿದ್ದಾರೆ ಅದಕ್ಕೆ ಸಪ್ರೇಟ್. ಆ ಒಂದು ಪೈಪ್ ಏನಿದೆ ಆ ಪೈಪಿಗೆನೆ ಒಂದು ನಾಸಲ್ ಫಿಕ್ಸ್ ಮಾಡಿರುವಂಥದ್ದು. ಅದ್ರ ಜೊತೆಗೆ ಒಂದು ಡ್ರಮ್ ಹಾಕಿರುವಂಥದ್ದು, ಬೇಸ್ ವಾಟರ್ ಹಾಕ್ಲಿಕ್ಕೆ ಅಂತ ಹೇಳುವಂಥ ವಿಚಾರದಲ್ಲಿ. ಈ ಒಂದು ಎರಡು ಉಪಕರಣ ಯೂಸ್ ಮಾಡಿಕೊಂಡು ಅದನ್ನು ಕಾರ್ ವಾಶರ್ ಆಗಿ ಅವರು ಪರಿವರ್ತಿಸಿದ್ದಾರೆ. ಹೇಗೆ ಈ ಒಂದು ಯೋಚನೆ ಬಂತು, ಏನೆಲ್ಲ ಇದಕ್ಕೆ ಅವರು ಖರ್ಚು ಮಾಡಿದ್ದಾರೆ ಅಂತ ಹೇಳೋ ವಿಚಾರಗಳನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಜೊತೆಗೆ ರಾಜೇಶ್ ಅವರಿದ್ದಾರೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಅವರಿಂದನೇ ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋಣ. ರಾಜೇಶ್ ಅವರೇ ನಮಸ್ತೆ.
ನಮಸ್ತೆ.
ನಾನು ಮೊದಲನೇದಾಗಿ ಕೇಳುವಂಥದ್ದು, ಈಗ ಹೆಚ್ಚಿನವರ ತೋಟಗಳಲ್ಲಿ ಮದ್ದು ಬಿಡಲಿಕ್ಕೆ ಅಂತ ಹೇಳುವಂಥ ಒಂದು ಈ ಒಂದು ಮಿಷಿನನ್ನು ಯೂಸ್ ಮಾಡ್ತಾರೆ. ಆದರೆ ಈ ಮದ್ದು ಬಿಡಲಿಕ್ಕೆ ಅಂತೇಳಿ ತಂದಿರುವಂಥ ಮಿಷಿನನ್ನು ನೀವು ಯಾಕಾಗಿ car washer ಅಂತೇಳಿ ಯೂಸ್ ಮಾಡಲಿಕ್ಕೆ ನಿಮಗೆ ಒಂದು ಯೋಚನೆ ಹೇಗೆ ಬಂತು ಅಂತ ಹೇಳೋದು?
ನಮಸ್ತೆ. ಫಸ್ಟ್ ನಾನು ಅದೇ ಇದು ಈ ಮದ್ದು ಬಿಡೋ ಮಿಷಿನ್ ನಾನು ಲಾಸ್ಟ್ 4 ಇಯರ್ಸ್ ಬ್ಯಾಕ್ ತಗೊಂಡಿರೋದು. ಅಂದ್ರೆ ಪರ್ಪಸ್ ಬಂದು ಮದ್ದು ಬಿಡೋ ಉಪಯೋಗಕ್ಕೆ ಮಾತ್ರ. ಮೊದಲು ಘಟಕದಲ್ಲಿ ಬಿಡುವಂಥದ್ದು, ಅಂದ್ರೆ ಕೈಯಲ್ಲಿ ಹ್ಯಾಂಡ್ ಆಗಿ ಪ್ರೆಷರ್ ಮಾಡಿ ಕೊಡುವಂಥದ್ದು, ಆ ಮೆಥಡ್ ಮಾಡ್ತಿದ್ದದನ್ನು ಮತ್ತೆ ಅದು ನಿಧಾನಕ್ಕೆ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಈಗ ಆಲ್ಮೋಸ್ಟ್ ಈಗ ಹೆಚ್ಚಿನ ಕಡೆ ಇದೇ ಮಿಷಿನ್ ಇರುವಂಥದ್ದು.
ಹೌದು ಹೌದು ಹೌದು
ಅಂದ್ರೆ ಸ್ವಲ್ಪ ಈಸಿ ಆಗ್ತದೆ, ಬೇಗ ಕೆಲಸ ಮುಗೀತದೆ ಅಂತ.
ಹೌದು.
ಸೊ ನಾನು ಅದೇ ಉದ್ದೇಶದಿಂದ ನಾನು ಸಹ ತಗೊಂಡ್ಬಂದದ್ದು ಈ ಮಿಷಿನ್ ಲಾಸ್ಟ್ 4 ಇಯರ್ಸ್ ಹಿಂದೆ ತಗೊಂಡದ್ದು. ಅದು ಬಂದು company Red B company, 45 HTP ಅಂದ್ರೆ ಪ್ರೆಷರ್, ಅದರ ಔಟ್ಪುಟ್ ಎಷ್ಟಿದೆ ಅದರ 3 ಜನಕ್ಕೆ ಬಿಡುವಂಥದ್ದು ಕೆಪಾಸಿಟಿ ಇದು.
okay ಓಕೆ.
ಈ ಮಿಷಿನ್ ಅಲ್ಲಿ 3 ಜನಕ್ಕೆ ಎಟ್ ಎ ಟೈಮ್ 3 ಜನಕ್ಕೆ ಮದ್ದು ಬಿಡ್ಬೋದು.
ಮೂರು ಜನಕ್ಕೂ ಇಲ್ಲಿ.
ಬಟ್ ನಮ್ಮಲ್ಲಿ ಇಬ್ರು ಅಂತ ಪರ್ಟಿಕ್ಯುಲರ್ ಆಗಿ ಇಬ್ರು ಎಟ್ ಎ ಟೈಮ್ ಬಿಡ್ತಾರೆ, ಮದ್ದು ಬಿಡ್ತಾರೆ.
ಓಕೆ ಓಕೆ.
ಸೊ ಇದು ಈ ಮಿಷಿನ್ ಏನಂತಂದ್ರೆ ವರ್ಷದಲ್ಲಿ ಮದ್ದು ಬಿಡೋ ಟೈಮಲ್ಲಿ ಮಾತ್ರ, ಈ ಸೀಸನ್ ಅಲ್ಲಿ ಮಾತ್ರ, ಅಂದ್ರೆ ಈ ಮಳೆ ಟೈಮಲ್ಲಿ ಮಾತ್ರ, ಆ ಟೈಮಿಗೆ ಹಿಂಗಾರಕ್ಕೆ ಮತ್ತೆ ಮದ್ದು ಟೈಮಲ್ಲಿ ಆ ಟೈಮ್ ಮಾತ್ರ ಯೂಸ್ ಆಗುವಂಥದ್ದು.
ಹೌದು ಹೌದು.
ನನಗೆ ಮತ್ತೆ ಬರೀ ಅದಕ್ಕೆ ಮಾತ್ರ ಯೂಸ್ ಆಗುವಂಥದ್ದು. ಉಳಿದ ಟೈಮ್ ಹಾಗೆ ಮಿಷಿನ್ ತೆಗೆದು ಇಟ್ಟಿರ್ತೇವೆ. ಸೊ ಎಲ್ಲಿ ಯೂಸ್ ಬೇರೆ ಉಪಯೋಗ ಬರುವುದಿಲ್ಲ. ಸೊ ಆ ಟೈಮಲ್ಲಿ ನಂಗೆ ಅನ್ಸಿದ್ದು ಓಕೆ, ಅಂದ್ರೆ ಅದ್ರಲ್ಲಿ ಕೆಲವೊಂದು ಪ್ರಾಬ್ಲಮ್ ಬಂದಾಗ, ಅಂದ್ರೆ ಮೇನ್ ಆಗಿ ಪಂಪ್ ರನ್ ಆಗ್ತಾ ಇದ್ದಷ್ಟು ಈ ಸಣ್ಣ ಸಣ್ಣ ಪ್ರಾಬ್ಲಮ್ಗಳು ಬರುವುದಿಲ್ಲ.
ಬರುವುದಿಲ್ಲ.
ಅಂದ್ರೆ ಬೇರೆನೂ ಅಷ್ಟೇ. ಈಗ ಎಕ್ಸಾಂಪಲ್ ನೀವು ಕಾರ್ ತಗೊಂಡ್ರು ಸುಮ್ಮನೆ ಕಾರ್ ತಂದು ಇಟ್ಟು ಬಿಟ್ರೆ ನಾವು ಸ್ಟಾರ್ಟ್ ಮಾಡದೇ ಇದ್ರೆ ಆಟೋಮೆಟಿಕ್ ಆಗಿ ಏನಾದ್ರು ಸಣ್ಣ ಸಣ್ಣ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ.
ಮನೆ ಏನು ಅದು ಹೌದು.
ಸೊ ಅದೇ ಪ್ರಾಬ್ಲಮ್ ಇದರಲ್ಲಿ ಕೂಡ ಮಿಷಿನ್ ತರ್ತೇವೆ. ಹೆಚ್ಚಿನ ಕಡೆ ನಾನು ಕೇಳಿರೋದು ಮಿಷಿನ್ ಅಲ್ಲಿ ಪ್ರಾಬ್ಲಮ್ ಬರ್ತದೆ ಅಂತ. ಬರ್ತ ರೀಸನ್, ಒಂದು ರೀಸನ್ ಏನಂತ ಹೇಳಿದ್ರೆ ನಾವು ಅದನ್ನು ತಂದು ಹಾಗೆ ಇಟ್ಟಿರ್ತೇವೆ, ಮತ್ತೆ ಸ್ಟಾರ್ಟ್ ಮಾಡಿರುವುದಿಲ್ಲ. ಸೊ ಆವಾಗ ಆ ರಬ್ಬರ್ ಮೆಟೀರಿಯಲ್ ಎಲ್ಲ ಹಾರ್ಡ್ ಆಗಿ ಬ್ರೇಕ್ ಆಗಿ ಲೀಕೇಜ್ ಸ್ಟಾರ್ಟ್ ಆಗೋದು. ಸೊ ಪ್ರಾಬ್ಲಮ್ ಇದರಲ್ಲಿ ಇರೋದು ಒಂದೇ, ಲೀಕೇಜ್.
ಓಕೆ. ಲೀಕೇಜ್ ಬರುವಂಥದ್ದು.
ಇಂಜಿನ್ ಅಲ್ಲಿ ಯಾವ್ದು ಪ್ರಾಬ್ಲಮ್ ಬರುವುದಿಲ್ಲ, ಪಂಪಲ್ಲಿ ಮಾತ್ರ ಬರುವಂತದ್ದು.
ಓಕೆ.
ಪಂಪಲ್ಲಿ ಪ್ರಾಬ್ಲಮ್ ಬರೋದು ಲೀಕೇಜ್. ಲೀಕೇಜ್ ಯಾಕೆ ಬರ್ತದೆ ಅಂತ ಹೇಳಿದ್ರೆ ಆ ರಬ್ಬರ್ ಸೌದಿರ್ತದೆ ಅಥವಾ ಹಾರ್ಡ್ ಆಗಿರ್ತದೆ ಅಥವಾ ಕ್ರ್ಯಾಕ್ ಆಗಿರ್ತದೆ.
ಹಾರ್ಡ್ ಆದ.
ಅದು ವರ್ಷ ಪೂರ್ತಿ ರನ್ ಆಗೋದಿಲ್ಲ. ಸೊ ಗ್ರೀಸಿಂಗ್ ಆಗೋದಿಲ್ಲ.
Correct.
So greasing ಆಗ್ತಿರ್ಬೇಕಂದ್ರೆ ರನ್ ಮಾಡ್ತಿರ್ಬೇಕು. ರನ್ ಮಾಡ್ತಿದಾಗ ನೀವು ಗ್ರೀಸಿಂಗ್ ಮಾಡೇ ಮಾಡಿರ್ತೀವಿ. ಸೊ ಆ ರಬ್ಬರ್ ಮೆಟೀರಿಯಲ್ ಹಾರ್ಡ್ ಆಗದೆ ಹಾಗೆ ಸಾಫ್ಟ್ನೆಸ್ ಉಳ್ಕೊಂಡಿರ್ತದೆ, ನಿಮಗೆ ಲೀಕೇಜ್ ಬರುವುದಿಲ್ಲ. ಸೊ ಮೇನ್ ಕಾರಣ ಇರೋದು ಇದರಲ್ಲಿ ಬರುವಂತ ಪ್ರಾಬ್ಲಮ್ ಅದೊಂದೇ.
ಓಕೆ
ಸೊ ಅದಕ್ಕೆ ಪ್ರಾಬ್ಲಮ್ ಸೊಲ್ಯೂಷನ್ ನಮ್ಮ ಹತ್ರನೇ ಇದೆ ಆಕ್ಚುಲಿ, ಬಟ್ ನಾವು ಅದನ್ನ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗುದಿಲ್ಲ.
ಓಕೆ ಓಕೆ.
ಅಂದ್ರೆ ಗ್ರೀಸಿಂಗ್ ಮಾಡೋದಿಲ್ಲ, ರನ್ ಮಾಡೋದಿಲ್ಲ. ಸೊ ಆವಾಗ ನನಗೆ ಕೆಲವರು ಹೇಳಿದ್ರು ಮಿಷಿನ್ ರನ್ ಆಗ್ತಾ ಇದ್ರೆ ಆ ಹತ್ರ ಪ್ರಾಬ್ಲಮ್ ಜಾಸ್ತಿ ಬರುದಿಲ್ಲ ಅಂತ. ಸೊ ಅದಕ್ಕೆ ನಾನೇನ್ ಮಾಡಿದೆ, ಓಕೆ ನಾನು ಬೇರೆ ನನಗೆ ಯೂಸ್ ಆಗೋದು ಒಂದು ಕಾರ್ ವಾಶ್ ಮಾಡ್ಬೋದು ಅಂತ.
ಹೌದು.
ಬಟ್ ನಂಗೆ ಎಕ್ಸಾಕ್ಟ್ ಐಡಿಯಾ ಇರಲಿಲ್ಲ, ಅದನ್ನ ಎಷ್ಟು ಪ್ರೆಷರ್ ಬರ್ಬೋದಾ ಸಾಕಾಗ್ಬೋದಾ ಅಂತ ಹೇಳೋದು ಐಡಿಯಾ ಇರಲಿಲ್ಲ. ಓಕೆ ಸರಿ ನೋಡ ಟ್ರೈ ಮಾಡುವ ಅಂತೇಳಿ ಹಳೆಯ ಈಗ ಮದ್ದು ಬಿಡುವ ಇದು ಇದೆಯಲ್ಲ, ಅಲ್ಲಲ್ಲ ಸಾರಿ, ಇದು ಗಟರ್ ಪಂಪ್ ಅಲ್ಲ, ಇದೇ ಇದ್ರಲ್ಲಿ ಅದ್ರಲ್ಲಿ ಕಂಟ್ರೋಲ್ ಬರ್ತದೆ, ಮದ್ದು ಬಿಡುವಂತ ಕಂಟ್ರೋಲ್ ಬರ್ತದಲ್ಲ, ಆ ಕಂಟ್ರೋಲ್ ಅನ್ನು ಯೂಸ್ ಮಾಡಿಕೊಂಡು ಫಸ್ಟ್ ನಾನು ಟ್ರೈ ಮಾಡಿದ್ದು.
ಗಟರ್ ಪಂಪ್ ಕಂಟ್ರೋಲ್. ಹೌದು ಹೌದು. ಓಕೆ.
ಅಂದ್ರೆ ಆ ಪ್ರೆಷರ್ ಸಾಕಾಗ್ತದೆ ಅಂತ. ಬಟ್ ಅದ್ರಲ್ಲಿ ಅಷ್ಟು ಅಂದ್ರೆ ಅದರ ಸಣ್ಣ ಹೋಲ್ ಇರೋದ್ರಿಂದ ಅಷ್ಟು ಸಾಕಾಗ್ಲಿಲ್ಲ ಅಂತ ಅನ್ನಿಸ್ತು.
ಸಣ್ಣ ಹೋಲು.
ಸೊ ಅದಕ್ಕೆ ನಾನು ಏನ್ ಮಾಡಿದೆ, ಈ ತರದ ಎಕ್ವಿಪ್ಮೆಂಟ್ ಅಂದ್ರೆ ಆನ್ಲೈನ್ ಚೆಕ್ ಮಾಡಿದೆ ಯಾವ್ದು ಯೂಸ್ ಮಾಡ್ಬೋದು ಅಂತ. ಅದ್ರಲ್ಲಿ ಸುಮಾರು ವೆರೈಟಿ ಆಫ್ ಗನ್ ಬರ್ತದೆ, ವಾಶ್ ಗನ್ ಬರ್ತದೆ.
ಹೌದು ಹೌದು.
ಸೊ ನಂಗೆ ಆಯ್ತು ಇದು ಓಕೆ ಇದನ್ನು ಯೂಸ್ ಮಾಡುವ ಅಂತ. ಸೊ ಅದನ್ನು ತಗೊಂಡು ಫಿಟ್ ಮಾಡಿದೆ. ಫಿಟ್ ಮಾಡಿ ಚೆಕ್ ಮಾಡಿದೆ. ಚೆಕ್ ಮಾಡಿದಾಗ ನನಗೆ ಒಂದು ಅಂದ್ರೆ ನಾನು ಒಂದೇ ಔಟ್ಪುಟ್ ತಗೊಳ್ಳೋದ್ರಿಂದ ಇದರಲ್ಲಿ ಮೂರು ಔಟ್ಪುಟ್ ಇದೆ, ಬಟ್ ಒಂದೇ ತಗೊಂಡು ಪ್ರೆಷರ್ ಜಾಸ್ತಿ ಮಾಡಿ ಎಕ್ಸಲೇಟರ್ ಏನು ಜಾಸ್ತಿ ಕೊಡಬೇಕು ಅಂತ ಇಲ್ಲ, ಒಂದು ಅವರೇಜ್ ಎಕ್ಸಲೇಟರ್ ಕೊಟ್ಟು ರನ್ ಮಾಡಿದ್ರೆ ನಮಗೆ ಆಲ್ಮೋಸ್ಟ್ ಕ್ಲೀನ್ ಮಾಡುವಷ್ಟು ಸಾಕಾಗ್ತದೆ.
ಸಾಕಾಗ್ತದೆ.
ಅದರಲ್ಲಿ ಎರಡು ಆಪ್ಷನ್ ಇದೆ, ಒಂದು ಫುಲ್ ಅದನ್ನ ವೈಡ್ ಆಗಿ ಕೊಡುವಂಥದ್ದು.
ವೈಡ್ ಆಗಿ ಬರೋ.
ಸ್ಟಾರ್ಟಿಂಗ್ ಅಲ್ಲಿ ವೈಡ್ ಆಗಿ ಕೊಟ್ಟು ನಿಮಗೆ ಫುಲ್ ಒಮ್ಮೆ ವೆಟ್ ಮಾಡಿ ಮತ್ತೊಮ್ಮೆ ಸೋಪ್ ಹಾಕಿ ಮತ್ತೆ ಪ್ರೆಷರ್ ಜಾಸ್ತಿ ಕೊಟ್ಟು ಇನ್ನೊಂದ್ಸಲ ಹಿಡಿದಾಗ ಆಲ್ಮೋಸ್ಟ್ ನಿಮಗೆ ಕಂಪ್ಲೀಟ್ ಆಗಿ ಕ್ಲೀನ್ ಆಗಿರ್ತದೆ.
ಹೌದು.
ಪ್ಲಸ್ ನಿಮಗೆ ವಾಟರ್ ತುಂಬಾ ಯೂಸ್ ಆಗುದಿಲ್ಲ.
ಕರೆಕ್ಟ್
ಅಂದ್ರೆ ವೈಡ್ ಆಗಿ ಕೊಟ್ಟಾಗ ಸ್ಪ್ರೇ ಆಗ್ತದೆ ಹೊರತು ನಿಮಗೆ ತುಂಬಾ ನೀರು ಇಳಿದು ಹೋಗುದಿಲ್ಲ.
ಕರೆಕ್ಟ್.
ತುಂಬಾ ಕಮ್ಮಿ ನೀರಲ್ಲಿ ನಿಮಗೆ ಯೂಸ್ ಮಾಡ್ಕೊಳ್ಬಹುದು. ಪ್ಲಸ್ ನಿಮಗೆ ಸುಮ್ಮನೆ ಮಿಷಿನ್ ರನ್ ಆಗದೆ ಇಡೋದಕ್ಕಿಂತ ಆವಾಗ ಅವಾಗ ಯೂಸ್ ಮಾಡ್ಕೊಳ್ಬಹುದು.
ಹಾಲು ಮಾಡೋದಕ್ಕಿಂತ.
ನಿಮ್ಗೆ ಹೊರಗೆ ಸರ್ವಿಸ್ ಕೊಡೋದನ್ನ ನಾನು ಇಲ್ಲಿ 10-15 ನಿಮಿಷದಲ್ಲಿ ಕ್ಲೀನ್ ಮಾಡಿ ಮುಗಿಸ್ಕೊಳ್ಬಹುದಲ್ಲ ಅಂತ. ಸೊ ಅದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು. ಅದು ನನಗೆ ಯೂಸ್ ಆಗ್ತದೆ, ಸುಮಾರು ಟೈಮ್ ಯೂಸ್ ಮಾಡ್ತೇನೆ. ಬೈಕ್ ಕಾರ್ ತೊಳಿತಾ ಇರ್ತೇನೆ, ಇಲ್ಲಿ ತೊಳಿತಾ ಇದ್ದೇನೆ.
ಓಕೆ
ಸೊ ಅದರಲ್ಲಿ ಇನ್ನೊಂದು ಅಂತ ಹೇಳಿದ್ರೆ ನನಗೆ ಈ ಸೆಟಪ್ ಮಾಡ್ಲಿಕ್ಕೆ ಬೇಕಾಗಿದ್ದು ಒಂದು ಮಿಷಿನ್ ಎಲ್ಲಿ ಇಡಬೇಕು ಅಂತ ಹೇಳುದು. ಆ ಪ್ಲೇಸ್ ಅಲ್ಲಿ ನನಗೆ ಡ್ರಮ್ ಇಡ್ಲಿಕ್ಕೆ ಆಗ್ತದ, ವಾಟರ್ ಡ್ರಮ್ ಅಂದ್ರೆ ವಾಟರ್ ಸ್ಟೋರ್ ಮಾಡಿ ಅದ್ರ ಪಕ್ಕದಲ್ಲಿ ಟ್ಯಾಪ್ ಇದ್ರೆ ಅಂದ್ರೆ ಅದು ನಾವು ಒಂದು ಸಣ್ಣ ಸೆಟಪ್ ಮಾಡ್ಕೊಂಡ್ರೆ ಅದನ್ನೊಂದು ಚೇಂಜ್ ಮಾಡ್ಕೊಂಡ್ರೆ ಅದ್ರ ಮೇಲೆ ನಮಗೆ ಬೇರೆ ಏನ್ ಚೇಂಜಸ್ ಇಲ್ಲ.
ಓಕೆ. ಹೌದು. ಟ್ಯಾಪ್ ಇದ್ರೆ
ಮತ್ತೆ ನಾಸಲ್ ಒಂದು ಚೇಂಜ್ ಮಾಡು, ಇದು ಇಡೋ ಜಾಗ ಎಲ್ಲಿ ನೀರಿನ ಸಪ್ಲೈ ಇದೆ, ಪ್ಲಸ್ ಒಂದು ಡ್ರಮ್ ಇಡುವಂಥದ್ದು. ಅಷ್ಟು ಸೆಟಪ್ ಸಿಂಪಲ್ ಸೆಟಪ್ ಮಾಡ್ಕೊಂಡ್ರು ಸಾಕು ನಿಮಗೆ. ಕಾರ್ ವಾಶಿಗೆ ಬೈಕ್ ವಾಶಿಗೆ ಅಷ್ಟೇ ಸೆಟಪ್ ಸಾಕಾಗ್ತದೆ, ಮಾಡ್ಬೋದು, ಅಷ್ಟರಲ್ಲಿ ಮಾಡ್ಬೋದು.
ಸಾಕಾಗ್ತದೆ. ಓಕೆ. ಅಂದರೆ ಎಷ್ಟು ಖರ್ಚಾಗಿದೆ ಈಗ ಸಪ್ರೇಟ್ ಅಂತ ಹೇಳುವಂಥದ್ದು?
ನಂಗೆ ಇದರಲ್ಲಿ ಖರ್ಚು ಬಿದ್ದಿದ್ದು ಇದು ನಾಸಲ್ ಮಾತ್ರ, 400 ರುಪೀಸ್ ನಾಸಲ್ ಅಷ್ಟೇ ಅಷ್ಟೇ ಖರ್ಚು.
ಓಕೆ. ಆನ್ಲೈನಲ್ಲಿ
ನಾನು ಇಲ್ಲಿ ಪರ್ಚೇಸ್ ಮಾಡಿದ್ದು, ಇಲ್ಲೇ ಶಾಪಲ್ಲಿ ಪರ್ಚೇಸ್ ಮಾಡಿರೋದು. ಆನ್ಲೈನ್ ಚೆಕ್ ಮಾಡಿದೆ, ಬಟ್ ನಂಗೆ ಗ್ಯಾರಂಟಿ ಬರಲಿಲ್ಲ, ಯಾಕಂದ್ರೆ ತಗೊಂಡ್ಮೇಲೆ ಮತ್ತೆ ಪ್ರಾಬ್ಲಮ್ ಬಂದ್ರೆ ಅಂತೇಳಿ.
ಅದೌದು,
ಸೊ ಇಲ್ಲಿ ಆದ್ರೆ ನನಗೆ ಅಂದ್ರೆ ಲೋಕಲ್ ಶಾಪಲ್ಲಿ ತಗೊಂಡಿದ್ದೆ ನಾನು.
ಹೌದು. ಈಗ ಇದು ನಾನು ಇನ್ನೊಂದು ಕೇಳುವಂಥದ್ದು, ಇದು ನಾವು ಏನು car washer ಇದೆ, ಕಾರ್ ವಾಷರಲ್ಲಾದರೆ ಪ್ರೆಷರ್ ವಾಶಿಗೆ ಅಂತ ಹೇಳಿ ಬರುವಂಥ ಪ್ರೆಷರ್ ಅದು, ಮತ್ತೊಂದು ಸೌಂಡ್ಲೆಸ್ ಆಗಿರುತ್ತೆ.
ಪ್ರೆಷರ್ ಇರ್ತದೆ. ಹೌದು,
ಬಟ್ ಇದರಲ್ಲಿ ನಾವು ನೋಡ್ಬೇಕಂತ ಹೇಳಿದ್ರೆ ನಿಮಗೆ ಅಷ್ಟು ಪ್ರೆಷರ್ ಸಿಗುತ್ತಾ ಅಂತ ಹೇಳುವಂಥದ್ದು, ಮತ್ತೆ ಇನ್ನೊಂದು ಸೌಂಡ್ ಇರುತ್ತೆ.
ಓಕೆ.
ಆ ಥರ ಏನಾದರೂ?
ಸೌಂಡ್ ಅಂತೂ ಈ ಮಿಷಿನ್ ಸ್ವಲ್ಪ ಸೌಂಡ್ ಬಂದೇ ಬರ್ತದೆ.
ಹೌದು ಹೌದು,
ಕಂಪೇರ್ ಟು ಪ್ರೆಷರ್ ವಾಷರ್ ಇದ್ದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಜಾಸ್ತಿ, ಅದ್ರಲ್ಲಿ ಅಷ್ಟು ಸೌಂಡ್ ಇಲ್ಲ.
ಸೌಂಡ್ ಇರುತ್ತೆ. ಹೌದು, ಅದಂದರೆ ಅದು ಎಲೆಕ್ಟ್ರಿಕಲ್
ಇದು ಹೌದು, ಅದು ಎಲೆಕ್ಟ್ರಿಕ್ ಇರೋದ್ರಿಂದ ಇದ್ರಲ್ಲಿ ಸ್ವಲ್ಪ ಸೌಂಡ್ ಇದೆ, ಬಟ್ ಪ್ರೆಷರ್ ಮಾತ್ರ 100% ಸಾಕು ನಂಗೆ. ನನ್ನ ಕಾರಿಗೆ ನನಗಿದ್ದ ಅದರಲ್ಲಿ ಗಲೀಜು ಹೋಗುವಷ್ಟು ಸಾಕಾಗ್ತದೆ, ಸಾಕಾಗ ಸಾಕಾಗ ಸಾಕು ಸಾಕು.
ಸಾಕಾಗ್ತದೆ, ಸಾಕಾಗಿದೆ,
ಯಾಕಂದ್ರೆ ನಂದು ಇದು 45 HTP ಇರೋದ್ರಿಂದ ನಂಗೆ ಒಳ್ಳೆ ಪ್ರೆಷರ್ ಸಿಗ್ತದೆ. ಆಲ್ಮೋಸ್ಟ್ 30 HTP ಕೂಡ ಸಾಕು ನನಗೆ, ನನ್ನ ಪ್ರಕಾರ ಸಾಕಾಗ್ತದೆ. ಒಮ್ಮೆ ಸೋಪು ಹಾಕಿ ವಾಶ್ ಮಾಡಿ ನಿಮಗೆ ಒಮ್ಮೆ ಹಿಡಿದಾಗ ನನಗೆ ಅನ್ಸುತ್ತೆ ಸಾಕು ಸಾಕು ಅಂತ ಸಾಕು ಅಂತ ಕಾಣ್ತದೆ.
ಸಾಕಾಗ್ತದೆ. ಓಕೆ, ಹಾಗಾದ್ರೆ ಈ ಥರ ಮಿಷಿನ್ ಈಗ ಹೆಚ್ಚಿನವರ ಮನೆಗಳಲ್ಲಿ ಇರ್ತದೆ, ಅಂಥವ್ರಿಗೆ
ಹೌದು, ಇದರದ್ದು ಹೆಚ್ಚಿನ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದೇ ಇದೆ. ಸಣ್ಣ ಸೆಟಪ್ ಮಾಡಿಕೊಂಡ್ರು ನಮಗೆ
ಅವರಿಗೆ car washer ಸಪ್ರೇಟ್ ಪರ್ಚೇಸ್ ಮಾಡುವಂಥ ಅಗತ್ಯ ಬರೋದಿಲ್ಲ ಅಂತ.
ಅಗತ್ಯ ಬೇಕು ಅಂತೇನಿಲ್ಲ, ಮಾಡ್ಕೊಳ್ಬಹುದು.
ಓಕೆ,
ಯಾಕಂದ್ರೆ 30 HP ಅಲ್ಲಿ ಕೂಡ ಎರಡು ಔಟ್ಪುಟ್ ಇದ್ದೇ ಇರ್ತದೆ, ಇಬ್ರು ಬಿಡುವಂಥದ್ದು.
ಹೌದು,
ಸೊ ಅದನ್ನು ಒಂದನ್ನು ಕ್ಲೋಸ್ ಮಾಡಿ ಇನ್ನೊಂದನ್ನು ಓಪನ್ ಮಾಡ್ಕೊಂಡು ನಿಮಗೆ ಎಕ್ಸ್ಟ್ರಾ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಸಿಂಪಲ್ ಐಡಿಯಾಸ್ ಮಾಡ್ಕೊಳ್ಬಹುದು.
ಪ್ರೆಷರ್ ಜಾಸ್ತಿ.
ಒಂದು ಬಟ್ ಆಗದಿದ್ರು ಒಂದು ಟ್ರೈ ಅಂತೂ ಮಾಡೇ ಮಾಡ್ಬೋದು.
ಹೌದು,
ಈ ತರ ನಾಸಲ್ ಯಾರ ಹತ್ರ ಇದ್ರೆ ತಗೊಂಡೋಗಿ ಚೆಕ್ ಮಾಡ್ಬೋದು, ಅಥವಾ ಮದ್ದು ಬಿಡುವ ಕಂಟ್ರೋಲ್ ಅನ್ನೇ ಸ್ವಲ್ಪ ಅದರ ಹೋಲ್ ನ ಸ್ವಲ್ಪ ಎನ್ಲಾರ್ಜ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಅದನ್ನು ಟ್ರೈ ಮಾಡಬಹುದು. ಜಸ್ಟ್ ಟ್ರೈ ಮಾಡಿ ಮತ್ತೆ ನಿಮಗೆ ಓಕೆ ಅಂತ ಹೇಳಿದ್ರೆ ನಿಮ್ ಸೆಟಪ್ ಮಾಡಿ ಇಟ್ಕೊಳ್ಬೋದಲ್ಲ.
ಕರೆಕ್ಟ್ ಕರೆಕ್ಟ್,
ಪರ್ಮನೆಂಟ್ ನಿಮಗೆ ಒಮ್ಮೆ ಮಾಡಿದ್ರೆ, ಒಮ್ಮೆ ಇನ್ವೆಸ್ಟ್ ಮಾಡಿದ್ರೆ ಮತ್ತೆ ಯಾವಾಗೂ ಪರ್ಮನೆಂಟ್ ಆಗ್ತದೆ ಅಂತ.
ಅದೇ ಅದೇ ಕರೆಕ್ಟ್. ಓಕೆ, ಬನ್ನಿ ನಾವು ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗಿ, ಯಾಕಂದರೆ ನೀರು ಹಾಕಿ ಹೇಗೆ ಪ್ರೆಷರ್ ಹೇಗಿದೆ ಅಂತ ಚೆಕ್ ಮಾಡ್ಕೊಂಡು.
ಓಕೆ, ಹಾಂ ಸರಿ ಸರಿ.
ಇದು ನೋಡಿ, ಮ್ಯಾಕ್ಸಿಮಮ್ ಪ್ರೆಷರ್ ಕೊಟ್ಟಿದ್ದಾರೆ ನೋಡಿ. ಸಾಧಾರಣ ಗಲೀಜೆಲ್ಲ ಇದರಲ್ಲಿ ರಿಮೂವ್ ಆಗ್ತದೆ ನೋಡಿ. ಇಲ್ಲಿ ಕೆಳಗಡೆ ನೋಡಿ ಡಸ್ಟ್ ಇರುವಂಥದ್ದು, ಇಲ್ಲಿ ನೋಡಿ ಈ ಸ್ಪೇಸಲ್ಲಿ ಈಗ ಪ್ರೆಷರ್ ಸ್ವಲ್ಪ ಜಾಸ್ತಿ ಮಾಡಬೇಕು. ವೈಡ್ ಆಗಿ
ಇದು ವೈಡ್ ಆಗಿ ಬರ್ತದೆ ಬರುವಂತದ್ದು. ನೀವು ಸ್ಟಾರ್ಟಿಂಗ್ ಅಲ್ಲಿ ಈ ತರ ವೈಡ್ ಕೊಟ್ಟು ಒಮ್ಮೆ ಫುಲ್ ಇದು ಮಾಡ್ಕೊಂಡು ಮತ್ತೆ ನೀವು ಅಂತ
ಪ್ರೆಷರ್ ಹಾಕಿ ಕೊಡ್ಬೋದಲ್ಲ.
ಮತ್ತೆ ಪ್ರೆಷರ್ ಚೇಂಜ್ ಮಾಡ್ಕೊಂಡ್ರೆ ಆಯ್ತು.
ನೀವೇನಾದರೂ ಕೃಷಿಕರಾಗಿದ್ದಲ್ಲಿ ಮನೆಯಲ್ಲಿ ಈ ಥರದ್ದು ಏನಾದರೂ ಮದ್ದು ಬಿಡುವಂತಹ ಮೆಷಿನ್ ಯೂಸ್ ಮಾಡ್ತಾ ಇದ್ದರೆ ನಿಮಗೆ ಕೂಡ ಈ ಥರದೊಂದು ನಾಸಲ್ ಮತ್ತು ಒಂದು ಡ್ರಮ್ ಇಟ್ಟು ಏನೋ ಪಂಪ್ ಇದೆ, ಆ ಪಂಪನ್ನೇ ಕಾರ್ ವಾಷರನ್ನಾಗಿ ಕೂಡ ಪರಿವರ್ತಿಸ್ಬೋದು ಆಯಿತಾ. ತುಂಬ ಏನು ಖರ್ಚಿಲ್ಲ. ಒಂದು ಡ್ರಮ್ ಹಾಕುವಂಥದ್ದು ಮಾತ್ರ ಒಂದು ಕೆಲಸ. ಅದು ದೊಡ್ಡ ಬ್ಯಾರಲ್ ಏನು ಆಗಬೇಕಾಗಿಲ್ಲ, ಸಣ್ಣ ಬಕೆಟ್ ಟೈಪಲ್ಲಿ ಸ್ವಲ್ಪ ಒಂದು ಮೀಡಿಯಂ ಸೈಜ್ ಇದು ಹಾಕಿದ್ರು ಸಾಕಾಗ್ಬೋದು. ಬಟ್ ಇದೊಂದು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಆನ್ಲೈನಲ್ಲಿ ಸಿಗುತ್ತೆ. ಇದು ಒಂದು 400-500 ರೂಪಾಯಿ ರೇಂಜಲ್ಲಿ ಸಿಗುವಂಥದ್ದು. ಅದರಲ್ಲೂ ಬೇರೆ ಬೇರೆ ಕ್ವಾಲಿಟಿ ಬರುತ್ತೆ. ಮತ್ತು ಫೋಮ್ can ಬೇರೆ ಬರುತ್ತೆ, ಫೋಮ್ ಟ್ಯಾಂಕ್ ಅದೊಂದು ವಿತ್ ಫೋಮ್ ಬರುವಂಥದ್ದು ಬರುತ್ತೆ.
ವಿತ್ ಫೋಮ್ ಬರುವಂತ.
ಅದೆಲ್ಲ ಸಪ್ರೇಟ್ ಸಪ್ರೇಟ್ ಬರುವಂಥದ್ದು. ಅದು ಯಾವ್ದು ಬೇಕು ನಿಮಗೆ ಇಷ್ಟ ಆಗಿರುವಂಥದ್ದು ಅದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಳಿ ಆನ್ಲೈನಲ್ಲಿ. ನಿಮಗೆ ಮನೆಯಲ್ಲೇ ಈ ಥರ ಕಾರ್ ವಾಶರೇ ರೆಡಿ ಮಾಡ್ಕೊಳ್ಬೋದು ಸಣ್ಣ ಸೆಟಪ್ ಮೂಲಕ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಕೃಷಿಕರಾಗಿದ್ರಲ್ಲಿ ನಿಮಗೆ ನೀವೇನಾದರೂ ಈ ಥರ ಮಿಷಿನನ್ನು ಯೂಸ್ ಮಾಡ್ತಾ ಇದ್ರೆ, ಏನಾದರೂ ಈ ಥರ ಕಾರ್ ವಾಷರನ್ನಾಗಿ ಪರಿವರ್ತಿಸಿದ್ರೆ ಹೇಗಿದೆ, ಪ್ರೆಷರ್ ಹೇಗಿದೆ, ಇದು ವರ್ತ್ ಅಂತ ಅನಿಸ್ತಾ ಇದೆಯಾ, ಎಲ್ಲ ವಿಚಾರಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.